ಕುಮಾರಸ್ವಾಮಿಗೆ ಹಲಗೇವಾಡಿ ಡಿನೋಟಿಫಿಕೇಶನ್ ಸಂಕಷ್ಟ. ಕೇಂದ್ರ ಸಚಿವ ಎಚ್ಡಿಕೆ ಸಲ್ಲಿಸಿದ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ವಜಾ ಆಗಿದೆ. ಬಿಡಿಎ ಸ್ವಾಧೀನಪಡಿಸಿಕೊಂಡಿದ್ದಂತಹ ಜಮೀನು ಡಿನೋಟಿಫಿಕೇಶನ್ ಕೇಸ್ ಇದು. ಕುಮಾರಸ್ವಾಮಿ ವಿರುದ್ಧದ ಪ್ರಕರಣದಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಹಾಕಿದೆ. ಲೋಕಾಯುಕ್ತ ಸಲ್ಲಿಸಿದ ಬಿ ರಿಪೋರ್ಟ್ ರದ್ದು ಮಾಡಿದೆ ಹೈಕೋರ್ಟ್. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಮೆಟ್ಟಿಲೇರಿದ ಕುಮಾರಸ್ವಾಮಿ ವಿಚಾರಣೆ ನಡೆಸಿದ ಆ ಬಳಿಕ ಅರ್ಜಿ ವಜಾಗೊಳಿಸಿದ ಸುಪ್ರೀಂ ಕೋರ್ಟ್ ಡಬಲ್ ಬೆಂಚ್. ಎರಡ್ ಸಾವಿರದ ಆರರಲ್ಲಿ ಸಿಎಂ ಆಗಿದ್ದಾಗ ಬನಶಂಕರಿ ಐದನೇ ಹಂತದಲ್ಲಿ ಆ ಮೂರು ಮೂರು ಪಾಯಿಂಟ್ ಮೂವತ್ನಾಲ್ಕು ಎಕರೆ ಡಿನೋಟಿಫಿಕೇಶನ್, ಹಲಗೇವಾಡಿ ಹಲಗೆ ವಡ್ಡರಹಳ್ಳಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ನೂರ ಮೂವತ್ತೇಳರಲ್ಲಿ ಎರಡು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನು ಎಚ್ಡಿಕೆ ವಿರುದ್ಧ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಿರುವಂತಹ ಆರೋಪ ಇದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ದಾಖಲೆಗಳ ಸಮೇತ ಮಹದೇವಸ್ವಾಮಿ ಎಂಬುವರಿಂದ ಖಾಸಗಿ ದೂರನ್ನ ಸಲ್ಲಿಸಿದ್ರು. ಸುಪ್ರೀಂ ತೀರ್ಪಿನಿಂದ ತನಿಖೆಗೆ ಇದ್ದಂತಹ ಅಡ್ಡಿ ದೂರವಾಗಿದೆ. ಸಂಕಷ್ಟದಲ್ಲಿ ಈಗ ಎಚ್ಡಿಕೆ ಇದ್ದಾರೆ.